ಯಾರು ಚೆನ್ನಾಗಿ ಆಡ್ತಾ ಇದಾರೆ ನಿಮ್ ಪ್ರಕಾರ?
ನನ್ನ ಪ್ರಕಾರ ಚೆನ್ನಾಗ್ ಆಡ್ತಿರೋದು ಅಂದ್ರೆ ಮೈಂಡ್ ಸೆಟ್ ಎಲ್ಲದು ರಕ್ಷಿತಾ ಶೆಟ್ಟಿ ಇದಾರಲ್ಲ, ಅವ್ರ ಮೈಂಡ್ ಸೆಟ್ ತುಂಬಾ ಚೆನ್ನಾಗಿದೆ.
ವಾವ್. ಹಾ
ಅವ್ರು ಚಿಕ್ಕವರಾಗಿದ್ರು ಇವಾಗ ಅವ್ರು ಯೂಸ್ ಮಾಡ್ತಿರೋ ಸ್ಟ್ರಾಟಜಿ ಇರ್ಬೋದು, ಅವ್ರ ಮೈಂಡ್ ಸೆಟ್ ಇರ್ಬೋದು, ಅವ್ರ ಗೇಮಲ್ಲಿ ತೊಡಸ್ಕೊಂತಿರೋ ರೀತಿ ಆಗಿರ್ಬೋದು, ಎಲ್ಲ ತುಂಬಾ ಚೆನ್ನಾಗಿದೆ. ಅದಕ್ಕೆ ನನಗೆ ರಕ್ಷಿತಾ ಶೆಟ್ಟಿ ಅಂದ್ರೆ ತುಂಬಾ ಇಷ್ಟ.
ಹ್ಮ್ ಓಕೆ.
ಆದ್ರೂ ಅವ್ರು ಬಾಂಬೆಯಿಂದ ಇಲ್ಲಿಗೆ ಬಂದು ನಮ್ ಕನ್ನಡನ ಇಷ್ಟು ಮಾತಾಡ್ಬೇಕು ಅಂತ ಟ್ರೈ ಮಾಡ್ತಿದ್ದಾರೆ ಅಂದ್ರೆ ಅದಕ್ಕೆ ನಾವು ಅಪ್ರಿಸಿಯೇಷನ್ ಕೊಡ್ಲೇಬೇಕು ಅಲ್ವಾ? ಅವ್ರು ಇವಾಗ ಕನ್ನಡ ಬರ್ತಿರೋರಂಗಂದ್ರೆ ಇಂಗ್ಲೀಷಲ್ಲಿ ಮಾತಾಡೋದೇ ಇಲ್ವಾ, ಮಾತಾಡೇ ಆಡ್ತಾರೆ ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಇವ್ರು ಟ್ರೈ ಮಾಡ್ತಿರೋದಕ್ಕೆ ನಾವು ಅವ್ರಿಗೆ ಎಂಕರೇಜ್ ಕೊಡ್ಬೇಕು ಅಂತ ಅನ್ಸುತ್ತೆ.
ಅಲ್ಲ, ಈಗ ಈಗ ಬಿಗ್ ಬಾಸ್ ನೋಡ್ತಾ ಇದ್ದೀರಮ್ಮ, ಏನ್ ಅನ್ಸುತ್ತೆ ಬಿಗ್ ಬಾಸ್ ಬಗ್ಗೆ ಹೇಳೋದಾದ್ರೆ?
ಹಾ, ಬಿಗ್ ಬಾಸ್ ಅಂದ್ರೆ ಆ ಶೋ ತುಂಬಾ ಚೆನ್ನಾಗಿದೆ, ನಮ್ಗೆ ಇಂಟ್ರೆಸ್ಟ್ ಬರುತ್ತೆ ಅಂತ ಅಂದ್ರೆ ಕೆಲವ್ರು ಯಾರು ಫೇಕ್ ಇರ್ತಾರೆ, ಯಾರು ಫೇಕ್ ಆಗಿರಲ್ಲ ಅನ್ನೋದ್ರ ಬಗ್ಗೆ ನಮ್ಗೆ ಐಡಿಯಾಸ್ ಬರುತ್ತೆ, ಗೊತ್ತಾಗುತ್ತೆ.
ಹಾ. ರಿಯಾಲಿಟಿ. ಹಾ
ರಿಯಾಲಿಟಿ ಏನು, ಅವ್ರ ಲೈಫ್ ರಿಯಾಲಿಟಿ ಏನು, ಸೀರಿಯಲ್ ಆಕ್ಟಿಂಗಿಗೂ ಫಿಲಮ್ಗೂ ಇವಾಗಿರೋ ಪ್ರೆಸೆಂಟ್ ರಿಯಾಲಿಟಿಗೂ ವ್ಯತ್ಯಾಸ ನಮಗೆ ಗೊತ್ತಾಗುತ್ತೆ.
ಓಕೆ. ಇನ್ನು ಆಕ್ಟ್ ಇಲ್ಲಿ ಬಿಗ್ ಬಾಸ್ ಪಾರ್ಟಿಸಿಪೇಟರ್ಸ್ ಬಗ್ಗೆ ಏನ್ ಹೇಳ್ತೀರಿ? ಯಾರ್ಯಾರು ಚೆನ್ನಾಗಿ ಆಡ್ತಾ ಇದಾರೆ ನಿಮ್ ಪ್ರಕಾರ?
ನನ್ನ ಪ್ರಕಾರ ಚೆನ್ನಾಗ್ ಆಡ್ತಿರೋದು ಅಂದ್ರೆ ಮೈಂಡ್ ಸೆಟ್ ಎಲ್ಲದು ರಕ್ಷಿತಾ ಶೆಟ್ಟಿ ಇದಾರಲ್ಲ, ಅವ್ರ ಮೈಂಡ್ ಸೆಟ್ ತುಂಬಾ ಚೆನ್ನಾಗಿದೆ.
ವಾವ್. ಹಾ
ಅವ್ರು ಚಿಕ್ಕವರಾಗಿದ್ರು ಇವಾಗ ಅವ್ರು ಯೂಸ್ ಮಾಡ್ತಿರೋ ಸ್ಟ್ರಾಟಜಿ ಇರ್ಬೋದು, ಅವ್ರ ಮೈಂಡ್ ಸೆಟ್ ಇರ್ಬೋದು, ಅವ್ರ ಗೇಮಲ್ಲಿ ತೊಡಸ್ಕೊಂತಿರೋ ರೀತಿ ಆಗಿರ್ಬೋದು, ಎಲ್ಲ ತುಂಬಾ ಚೆನ್ನಾಗಿದೆ. ಅದಕ್ಕೆ ನನಗೆ ರಕ್ಷಿತಾ ಶೆಟ್ಟಿ ಅಂದ್ರೆ ತುಂಬಾ ಇಷ್ಟ.
ಹ್ಮ್ ಓಕೆ. ಅಲ್ಲ, ಈಗ ರಕ್ಷಿತಾ ಶೆಟ್ಟಿಗೆ ಬಗ್ಗೆ ತುಂಬಾ ಅಂದ್ರೆ ಊಹಾಪೋಹಗಳು ಬರ್ತಾ ಇದೆ, ಅವ್ರಿಗೆ ಕನ್ನಡ ಬರಲ್ಲ, ಬಿಗ್ ಬಾಸ್ಗೆ ಸೇರಿಸ್ಕೊಳ್ಳುವಂತ ಅವಶ್ಯಕತೆ ಇತ್ತ ಹಾಗೆ ಹೀಗೆ ಅಂತ.
ಅವ್ರಿಗೆ ಕನ್ನಡ ಬರಲ್ಲ ಅನ್ನೋದು ಒಪ್ಕೊಂತೀನಿ, ಆದ್ರೂ ಅವ್ರು ಬಾಂಬೆಯಿಂದ ಇಲ್ಲಿಗೆ ಬಂದು ನಮ್ ಕನ್ನಡನ ಇಷ್ಟು ಮಾತಾಡ್ಬೇಕು ಅಂತ ಟ್ರೈ ಮಾಡ್ತಿದ್ದಾರೆ ಅಂದ್ರೆ ಅದಕ್ಕೆ ನಾವು ಅಪ್ರಿಸಿಯೇಷನ್ ಕೊಡ್ಲೇಬೇಕು ಅಲ್ವಾ? ಅವ್ರ್ ಇವಾಗ ಕನ್ನಡ ಬರ್ತಿರೋರಂಗಂದ್ರೆ ಇಂಗ್ಲೀಷಲ್ಲಿ ಮಾತಾಡೋದೇ ಇಲ್ವಾ, ಮಾತಾಡೇ ಆಡ್ತಾರೆ ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಇವ್ರು ಟ್ರೈ ಮಾಡ್ತಿರೋದಕ್ಕೆ ನಾವು ಅವ್ರಿಗೆ ಎಂಕರೇಜ್ ಕೊಡ್ಬೇಕು ಅಂತ ಅನ್ಸುತ್ತೆ.
ಅಲ್ಲ, ಈಗ ಸಾರ್ವಜನಿಕರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ರಕ್ಷಿತಾ ಶೆಟ್ಟಿ ಬಿಟ್ಟು ಇನ್ನು ಅನೇಕ ಜನರು ಕಲಾವಿದರುಗಳಿದ್ದಾರೆ, ಆ ಕಲಾವಿದರುಗಳಿಗೊಂದೇ ಆ ಚಾನ್ಸ್ ಯಾಕೆ ಕೊಡ್ತಾ ಇಲ್ಲ ಅಂತ.
ಅದ್ರ ಬಗ್ಗೆ ಗೊತ್ತಿಲ್ಲ.
ಹ್ಮ್ ಈಗ ಎಷ್ಟೋ ಜನ ನಿಮ್ಗೂ ಗೊತ್ತಿದೆ ಅಲ್ವಾ, ಎಷ್ಟೋ ಜನ ಕಲಾವಿದರುಗಳಿದ್ದಾರೆ, ಅವ್ರನ್ನ ಬಿಟ್ಟು ಈ ರಕ್ಷಿತಾ ಶೆಟ್ಟಿ ಕೊಡುವಂತ ಅವಶ್ಯಕತೆ ಇತ್ತಾ ಅನ್ನೋದು ಕೆಲವ್ರು ಕೇಳ್ತಾ ಇರೋ ಪ್ರಶ್ನೆ.
ಹಾ, ಆ, ಇದ್ರ ಬಗ್ಗೆ ನಮಗೆ ಗೊತ್ತಿಲ್ಲ ಸರ್.
ಓಕೆ. ಇನ್ನು ರಕ್ಷಿತ್ ಅವ್ರನ್ನ ಬಿಟ್ಟು ಇನ್ ಯಾರು ಚೆನ್ನಾಗ್ ಆಡ್ತಾ ಇದಾರೆ ನಿಮ್ ಪ್ರಕಾರ? ಈ ವಾರ ಎಲಿಮಿನೇಷನ್ ಆದ್ರೆ ಯಾರು ಹಾಕ್ಬೇಕು?
ಈ ವಾರ ಎಲಿಮಿನೇಷನ್
ಹ
ಅಶ್ವಿನಿ.
ಅಶ್ವಿನಿ ಗೌಡ ಎಲಿಮಿನೇಷನ್. ಓಕೆ, ಅಶ್ವಿನಿ ಗೌಡ ಅವ್ರು ಚೆನ್ನಾಗ್ ಆಡ್ತಾ ಇದ್ದಾರೆ. ಅಶ್ವಿನಿ ಗೌಡ ಅವರು ಪರ್ಫಾರ್ಮೆನ್ಸ್ ಇದ್ರೇನೆ ಇರೋದಕ್ಕೇನೆ ಗಿಲ್ಲಿ ನಟ ಆಗ್ಲಿ, ಕಾಕ್ರೋಚ್ ಆಗ್ಲಿ, ಕಾವ್ಯ ಆಗ್ಲಿ ಗೆಲ್ತಾ ಇರೋದು ಅಂತ.
ಹಾ ಹೌದು, ಅಶ್ವಿನಿ ಗೌಡ ಅಲ್ಲ, ಅಶ್ವಿನಿ ಎಸ್ ಎನ್ ಇದ್ದಾರಲ್ಲ ಅವರು, ಅವರು ನನ್ನ ಪ್ರಕಾರ ನಾಮಿನೇಷನ್ಗೆ ಆಗ್ಬೋದು.
ಹಾ ಆಗ್ಬೇಕು ಅಂತನಾ? ಓಕೆ. ಯಾರು ಚೆನ್ನಾಗ್ ಆಡ್ತಾ ಇದಾರೆ? ಇಲ್ಲ ಇವ್ರು ಚೆನ್ನಾಗ್ ಆಡ್ತಾ ಇದಾರೆ ಉಳ್ಕೋಬೇಕು ಅಂತ ಇವ್ರು ರಕ್ಷಿತಾ ಶೆಟ್ಟಿ ಅವ್ರನ್ನ ಬಿಟ್ಟು ಬೇರೆ ಇನ್ಯಾರು?
ಗಿಲ್ಲಿ.
ಗಿಲ್ಲಿ. ಓಕೆ. ನಿಮ್ ಪ್ರಕಾರ ನಮ್ಮ ನಿಮ್ ಪ್ರಕಾರನು ಗಿಲ್ಲಿ ಗೆಲ್ಬೇಕು.
ಗಿಲ್ಲಿ. ನಾ ಗಿಲ್ಲಿ.
ಓಕೆ, ನಿಮ್ ಪ್ರಕಾರ ಯಾರು ಚೆನ್ನಾಗ್ ಆಡ್ತಾ ಇದಾರೆ ನಿಮ್ಗೆ? ಈಗ ಅವರು ರಕ್ಷಿತಾ ಶೆಟ್ಟಿ ಫೇವರ್, ನೀವು?
ಗಿಲ್ಲಿ ಗಿಲ್ಲಿ ಅವರು, ಗಿಲ್ಲಿ ಕಾವ್ಯ ಅವರು ಚೆನ್ನಾಗಿ ಆಡ್ತಿದ್ದಾರೆ.
ಗಿಲ್ಲಿ ಫೇವರ್. ಹಾ ಹಾ ಹಾ
ಮತ್ತೆ ಅಶ್ವಿನಿ ಸರ್ ಅವ್ರಂತ ಏನಂತ ಅಂದ್ರೆ ಬರೀ ಅವ್ರು ನಾನು ನಂದು ಅನ್ನೋದೇ, ಅಂದ್ರೆ ಗತ್ತು ಜಾಸ್ತಿ, ಯಾರಿಗೂ ಹೆದರ್ಕೊಳಲ್ಲ.
ಹ್ಮ್.
ಸೊ ಆ ತರ ಮೈಂಡ್ ಸೆಟ್. ಗಿಲ್ಲಿ ಅಂದ್ರೆ ಎಲ್ಲಾ ಕಡೆನೂ ಹೊಂದಾಣಿಕೆ ಇದೆ, ಎಲ್ಲರ ಜೊತೆನೂ ಕಾಮಿಡಿ ಮಾಡ್ಕೊಂಡು ಚೆನ್ನಾಗಿರ್ತಾರೆ. ಸೊ ಅದಕ್ಕೋಸ್ಕರ ಗಿಲ್ಲಿ.
ಓಕೆ, ಇನ್ನು ಆ, ಗಿಲ್ಲಿಗೂ ಮತ್ತೆ ಕಾವ್ಯಂದು ಅದೇನು ಜಂಟಿ ಇತ್ತಲ್ಲ, ಅದನ್ನ ಕಟ್ ಮಾಡೋದು ನಿಮ್ಗೆ ಬೇಜಾರು ಅನ್ನಿಸ್ತಾ, ಖುಷಿ ಆಯ್ತಾ?
ಅಂದ್ರೆ ಮಾತಾಡ್ಸ್ಬೇಕು, ಹೊಂದಾಣಿಕೆ ಇರೋರು ಎಲ್ಲೇ ಇದ್ರು, ದೂರ ಇದ್ರು ಹೊಂದಾಣಿಕೆ ಇದ್ದೇ ಇರುತ್ತೆ ಅವ್ರಿಬ್ರ ಮಧ್ಯ. ಸೊ ಮುಂದೆ ಆಟ ಆಡ್ತಾ ಆಡ್ತಾ ನೋಡ್ಬೇಕು, ಅವ್ರ ಇಬ್ರು ಇಬ್ರು ಮಧ್ಯೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೋ ಅಥವಾ ಹೀಗೆ ಹೆಂಗಿರ್ತಾರೋ ಆಗಿರ್ತಾರೋ ಅಂತ ನೋಡ್ಬೇಕು ಅಷ್ಟೇ.
ಹ್ಮ್ ಓಕೆ, ಅದನ್ ಬಿಟ್ಟು ಈಗ ಗಿಲ್ಲಿ ನಟನ್ ಬಿಟ್ಟು ನಿಮ್ಗಿನ್ ಯಾರು ಚೆನ್ನಾಗಿ ಆಡ್ತಾ ಇದ್ದಾರೆ?
ರಕ್ಷಿತಾ.
ರಕ್ಷಿತಾ ಶೆಟ್ಟಿ ಚೆನ್ನಾಗಿ ಆಡ್ತಾ ಇದ್ದಾರೆ. ಓಕೆ, ಈ ವಾರ ನಿಮ್ಮ ಪ್ರಕಾರ ಯಾರು ಎಲಿಮಿನೇಷನ್ ಆಗ್ಬೋದು?
ಆ, ಅದ್ರ ಬಗ್ಗೆ ಗೊತ್ತಿಲ್ಲ ನನಗೆ ಅಷ್ಟೇ.
ಹೌದಾ? ಓಕೆ, ಇನ್ನು ಈ ಸರಿ ಬಿಗ್ ಬಾಸ್ ನ ಬೀಗ ಎಲ್ಲ ಹಾಕಿದ್ರು, ಅದು ಇದು ಏನೇನೋ ಆಗೋಯ್ತು.
ಹೌದು.
ಆ, ಇದು ಗಿಮಿಕ್ ಅಂತ ಕೆಲವರು ಹೇಳ್ತಾ ಇದ್ದಾರೆ, ನಿಮ್ ಪ್ರಕಾರ ಏನು?
ಆ, ಇರ್ಬೋದು ಸರ್.
ಹ್ಮ್.
ಗಿಮಿಕ್ ಆಗಿಯೂ ಇರ್ಬೋದು. ಇವಾಗ ಈ ರಿಯಾಲಿಟಿ ಶೋದಲ್ಲಿ Bigg Boss number one popularity ಇರೋದು, ಅದೇ ನಂಬರ್ ಒನ್ ಫೇಮಸ್ ಫಸ್ಟ್ ಅಲ್ಲಿ ಇರೋದು. ರಿಯಾಲಿಟಿ ಶೋಲೇ ದೊಡ್ಡ ರಿಯಾಲಿಟಿ ಶೋ ಬಿಗ್ ಬಾಸ್. ಆದ್ರಿಂದ ಇವರು ಬಿಗ್ ಬಾಸ್ ನ ನಿಲ್ಸೋದಕ್ಕೋಸ್ಕರ ಬೇರೆ ತರ ಏನಾರ ಐಡಿಯಾಸ್ ಎಲ್ಲ ಮಾಡಿ ಈ ತರ ಬೀಗ ಹಾಕಿಸ್ತಿರ್ಬೋದು, ಇಲ್ಲಾಂದ್ರೆ ಪಬ್ಲಿಕ್ಗೆಲ್ಲ ಹೇಳಿರ್ಬೋದು, ಇನ್ಫ್ಲೂಯೆನ್ಸಿ ಆಗಿರ್ಬೋದು, ಇದರಲ್ಲಿ ಪೊಲಿಟಿಷಿಯನ್ಸ್ ಕೂಡ ಇನ್ಫ್ಲೂಯೆನ್ಸ್ ಆಗಿರ್ಬೋದು. ಅದ್ರ ಬಗ್ಗೆ ಗೊತ್ತಿಲ್ಲ.
ಹೌದು. Thanks ಅಮ್ಮ, thank you so much.